ನಾಡಪ್ರಭು ಕೆಂಪೇಗೌಡರ ಪ್ರತಿಮೆ ಉದ್ಘಾಟನಾ ಸಮಾರಂಭ ಆಸೀನರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಗುರುಗಳು ಶ್ರೀ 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 ಡಾಕ್ಟರ್ ಪರಮ ಪೂಜ್ಯ ನಿರ್ಮಲಾನಂದ ಸ್ವಾಮೀಜಿಗಳ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಹಾಗೆ ಸ್ಫಟಿಕಪುರಿ ಮಹಾಸಂಸ್ಥಾನದ ಸ್ವಾಮೀಜಿಗಳಾದ ನಂಜಾವಧೂತ ಸ್ವಾಮಿ ಮಹಾಸ್ವಾಮಿಗಳಲ್ಲಿ ನಮಸ್ಕರಿಸುತ್ತಾ, ನೆಲಮಂಗಲದ ರಾವಣೇಂದ್ರ ಶ್ರೀಗಳು ಸಹ ಬಂದಿದ್ದಾರೆ, ಅವ್ರಿಗೂ ಕೂಡ ನಮಸ್ಕರಿಸುತ್ತಾ, ಎಲ್ಲಕ್ಕೂ ಮುಖ್ಯ ಕಾರಣೀಭೂತರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಬಿ ರಮೇಶ್ರವರಿಗೆ ನಾನು ತುಂಬ ಧನ್ಯವಾದಗಳನ್ನು ಹೇಳ್ತಾ, ವೇದಿಕೆ ಮೇಲೆ ಉಪಸ್ಥಿತಕ್ಕಂಥ ರಾಮಸ್ವಾಮಿಯವರೇ, ಆಂಜನಮೂರ್ತಿಯವರೇ, ಜಿ ಜೆ ಮೂರ್ತಿಯವರೇ, ಹನುಮಯ್ಯನವರೇ, ಗೋಪಾಲ್ರವರೇ ಮತ್ತು ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರೇ, ಈ ಪಂಚಾಯತಿ ವ್ಯಾಪ್ತಿಯ ಎಲ್ಲ ನನ್ನ ಅಕ್ಕ ತಂಗಿಯರೇ, ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರ್ತಕ್ಕಂಥ ಎಲ್ಲ ನನ್ನ ಬಂಧು ಬಳಗದವರೇ, ಹೆಚ್ಚಿನದಾಗಿ ಇಲ್ಲಿ ನೋಡಿದೆ ತುಂಬ ನಮ್ಮ ಮಾಧ್ಯಮ ಸ್ನೇಹಿತರು ಬಂದರೆ ಅವ್ರಿಗೂ ಸಹ ನಮಸ್ಕರಿಸುತ್ತಾ, ಈ ಒಂದು ಕೆಂಪೇಗೌಡ ಪ್ರತಿಮೆಯನ್ನು ಅನಾವರಣಗೊಳಿಸಿರೋದು ತುಂಬ ಹೆಮ್ಮೆಯ ವಿಷಯ. ರಮೇಶ್ರವರು ಹೇಳಿದಾಗ ನಮ್ಮ ದಾಸನಪುರ ಹೋಬಳಿ ಅಂತ ಹೇಳಿದರು. ದಾಸನಪುರ ಹೋಬಳಿ ಎಲ್ಲ ಬೆಂಗಳೂರು ಉತ್ತರ ತಾಲೂಕಿಗೆ ಇದೊಂದೇ ಇರಬೇಕು ಪ್ರತಿಭೆ ಅನ್ನೋದು ನನಗೆ. ಇದಕ್ಕೆ ಮುಖ್ಯ ಕಾರಣ ಕೆಂಪೇಗೌಡರು ಏನು ಬೆಂಗಳೂರನ್ನು ಕಟ್ಟಿದ್ರು ಜಾತ್ಯತೀತವಾಗಿ, ಸರ್ವಜನ ಸುಖಿನೋ ಭವತ್ತು ಅಂತ ಏನು ಅವ್ರನ್ನ ಕಲ್ಪನೆ ಇತ್ತು, ಅದನ್ನು ರಮೇಶ್ರವರು ಅಧ್ಯಕ್ಷರಾಗಿ ಹುಸ್ಕೂರು ಪಂಚಾಯತಿನೇ ಅದನ್ನು ಮಾಡ್ತಾರೆ ಅಂತಾದರೂ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಎಲ್ರಿಂದನೂ ಸಾಧ್ಯ ಇಲ್ಲ. ಬೆಂಗಳೂರಿನ ಕಲ್ಪನೆ ಇಟ್ಕೊಂಡು ಹೆಂಗೆ ಕೆಂಪೇಗೌಡರು ಎಲ್ಲ ವರ್ಗದ ಜನರಿಗೆ ಪೇಟೆಗಳನ್ನು ಮಾಡಿದ್ರು. ಹುಸ್ಕೂರು ಪಂಚಾಯತಿ ತುಂಬ ದೊಡ್ಡ ಪಂಚಾಯತಿ, ಅದರಲ್ಲೂ ಗ್ರಾಮಗಳು ಜಾಸ್ತಿ ಇದ್ದಾವೆ. ಅವರು ಹುಸ್ಕೂರು ಮೇಯ್ನ್ ಜಾಗದಲ್ಲಿ ಪಂಚಾಯತಿ ಕಟ್ಟಡ ಇರುವ ಆಡಳಿತ ಕಚೇರಿ ಇರ್ಬೋದು, ಈ ಆಡಳಿತ ಮಾಡೋದ್ರನ್ನ ಕೆಂಪೇಗೌಡರ ರೀತಿ ಮಾಡಬೇಕು ಅನ್ನೋ ಕಲ್ಪನೆಯಲ್ಲಿ ಮಾಡಿದ್ದಾರೆ ಅನ್ನಿಸ್ತದೆ. ಈಗಾಗಲೇ ಎರಡು ಬಾರಿ ಒಂದು ವರ್ಷದಲ್ಲಿ ಕರೆದು ನಮ್ಮನ್ನೆಲ್ಲ ಈ ಕರೆದಿದ್ದಾರೆ. ತುಂಬ ಧನ್ಯವಾದಗಳು. ಈ ಈ ಒಂದು ವಿಷಯದಲ್ಲಿ ಸ್ವಾಮೀಜಿಯವರು ತುಂಬ ವಿಶದವಾಗಿ ಮಾತಾಡ್ತಾರೆ. ಕೆಂಪೇಗೌಡರ ಬಗ್ಗೆ ನಾವು ಮಾತಾಡೋದು ಏನೂ ಇಲ್ಲ, ಅವರಂಥ ಎತ್ತರವಾದ ಮನುಷ್ಯರ ಬಗ್ಗೆ ಮಾತಾಡೋ ಶಕ್ತಿ ನಮಗೂ ಇಲ್ಲ ಅಂತ ನಾನು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.